Good morning DXN friends, ಅಕ್ಕ ತಂಗಿಯರೇ ಹಾಗೂ ಅಣ್ಣ ತಮ್ಮಂದಿರೇ. ಇದು ಇವತ್ತಿನ 19ನೇ ವಿಡಿಯೋ. ಇದು ಈಗಾಗಲೇ 18 ವಿಡಿಯೋಗಳನ್ನು ನಾನು ಮಾಡಿದ್ದೇನೆ. ಅದರಲ್ಲಿ 3 ಜನರನ್ನ ಈಗಾಗಲೇ ಈ ನಮ್ಮ DXN ಕಂಪನಿಯ ಪ್ರಾಡಕ್ಟ್ಗಳನ್ನು ತಗೊಂಡು ತಮಗೇನು ಅನಿಸದ ಅನ್ನೋದ್ರ ಬಗ್ಗೆ ನಾವು ವಿಡಿಯೋಗಳನ್ನು ಮಾಡಿದ್ದೀವಿ. ಇವತ್ತಿನ ದಿವಸ ನಾನು ನಾಲ್ಕನೆಯ ವ್ಯಕ್ತಿ, ಇವ್ರ ಹೆಸರು ಗೀತಾ ನಾರಾಯಣ ಕಮ್ಮಾರ್ ಅಂತ ತಿಳ್ಕೊಂಡು, ಇವ್ರದ್ದು ಮೂಲತಃ ಊರು ಸುಳಿಭಾವಿ. ಆದ್ರೆ ಅವ್ರ ಚಿರಂಜೀವಿಯವರು ಇಲ್ಲೇ ನೌಕರಿ ಮಾಡ್ತಾ ಇರೋದ್ರಿಂದ ಅವರು ಇಲ್ಲೇ ಮುಚಖಂಡಿ ಒಳಗಿರ್ತಾರೆ. ಅವ್ರ ಚಿರಂಜೀವಿ ಅವರ ಹೆಸರು ಪ್ರಶಾಂತ್ ಕಮ್ಮಾರ್ ಅಂತ ತಿಳ್ಕೊಂಡು, ಅವರು ಕಳೆದ ಸುಮಾರು 2 ವರ್ಷಗಳಿಂದ ಈ ನಮ್ಮ DXN ಕಂಪನಿಯ ವಿತರಕರಾಗಿ, ಡಿಸ್ಟ್ರಿಬ್ಯೂಟರ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಮತ್ತೆ ತಮ್ಮ ತಾಯಿಯವರಿಗೂ ಕೂಡ ಈ ಪ್ರಾಡಕ್ಟ್ಗಳನ್ನ ಕೊಡ್ತಾ ಇದ್ದಾರೆ. ಹೀಗಾಗಿ ಅವ್ರಿಗೆ ಏನ್ ಅನಿಸಿದೆ ಈ ನಮ್ಮ ಪ್ರಾಡಕ್ಟ್ಗಳನ್ನ ತಗೊಳ್ಳಿಕ್ಕೆ ಆರಂಭ ಮಾಡಿದ ಮ್ಯಾಗ ತಮಗೆ ಏನ್ ಅನಿಸಿದ ಅನ್ನೋದನ್ನ ಅವರು ಹೇಳಿ ಅನ್ನೋದ್ರ ಸಲುವಾಗಿ ನಾವು ಅವ್ರ ಸಂದರ್ಶನವನ್ನು ಮಾಡ್ತಾ ಇದ್ದೀವಿ. ಅವ್ರಿಗೆ ಈಗ 68 ವಯಸ್ಸು, ಆರೋಗ್ಯ ತುಂಬಾ ಚೆನ್ನಾಗಿ ಕಾಯ್ಕೊಂಡಿದ್ದಾರೆ. ಮೊದಲಾದ್ರೂ ಕೂಡ ಅವರು ಬಹಳ ಆರೋಗ್ಯವನ್ನು ಕಾಯ್ಕೊಂಡು ಬಂದಾರ. ತುಂಬಾ ಆಕ್ಟಿವ್ ಆಗಿರ್ತಾರೆ. ಅವರಿಗೆ ಓದುವುದು ಬರೆಯುವುದರಲ್ಲಿ ಆಸಕ್ತಿ ಕೂಡ ಇದೆ. ಹಿರಿಯರು ಅಂಥವರು ತಮ್ಮ ಅನುಭವವನ್ನು ಹೇಳಿದ್ರೆ 4 ಜನರಿಗೆ ಅದು ಉಪಯೋಗ ಆಗ್ತದೆ ಅನ್ನುವಂಥ ಉದ್ದೇಶದಿಂದ ನಾನು ಇವತ್ತಿನ ದಿವಸ ಸಂದರ್ಶನವನ್ನು ಮಾಡ್ತಾ ಇದ್ದೀನಿ. ನಮಸ್ಕಾರ ಮೇಡಮ್.
ನಮಸ್ಕಾರ. ನಮಸ್ಕಾರ.
ಈಗ ನೀವು ಸುಮಾರು 1.5 ವರ್ಷದಿಂದ ಈ ಪ್ರಾಡಕ್ಟ್ಗಳನ್ನು ಸೇವನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೀರಿ. ಈ ಪ್ರಾಡಕ್ಟ್ಗಳನ್ನು ಯಾವ್ಯಾವ ಪ್ರಾಡಕ್ಟ್ ತಗೊಂತೀರಿ ಮತ್ತು ಎಷ್ಟೆಷ್ಟು ತಗೋತೀರಿ ಮತ್ತು ತಗೊಳಕ್ಕಿಂತ ಮೊದಲು ನಿಮಗೆ ಹೆಂಗೆ ಅನಿಸಿತ್ತು, ಈಗ ಹೆಂಗೆ ಅನಿಸ್ತದ ಅನ್ನೋದನ್ನ ತಮಗೆ ಏನ್ ತಿಳಿತೈತೆ ಅದನ್ನ ಇದ್ದದ್ದಿದ್ದಂಗ ದಯವಿಟ್ಟು ಹೇಳ್ರಿ.
ಆಯ್ತು, ನಮಸ್ಕಾರ, ಎಲ್ಲರಿಗೂ ನಮಸ್ಕಾರ. ನಾನು ಗೀತಾ ಕಮ್ಮಾರ್ ಅಂತ ಹೇಳಿ ಈ ಪ್ರಾಡಕ್ಟ್ಗಳನ್ನು ನಾನು ತಗೊಳಕತ್ತಿ 1.5 ವರ್ಷ ಆಯಿತು. ಮೊದಲು ಮೊದಲು ನಾನು 2 ಸ್ಪಿರುಲಿನ ತಗೋತಿದ್ದೆ. ಆವಾಗ ಟೀ ಕಾಫಿ ತಗೋತಿದ್ದಿಲ್ಲ. ಒಂದು ವರ್ಷ ತನಕ 2 ತಗೊಂಡಿದ್ದೆ. ಆಗ ಸ್ವಲ್ಪ ಸ್ವಲ್ಪ ನಿಧಾನವಾಗಿ ನನಗೆ ಅಶಕ್ತತನ ಕಡಿಮೆ ಆಗ್ತಾ ಬಂತು. ಆಮೇಲೆ ಅವನ್ನ 4ಕ್ಕೆ ಇದನ್ನು ಮಾಡಿದೆ, 4 ತೊಗೊಳಕತ್ತಿದ್ದೆ. ಈಗ ನನಗೆ ಸಂಪೂರ್ಣವಾಗಿ ನಿಶಕ್ತತೆ ಅನ್ನೋದು ಕಡಿಮೆ ಆಗೈತಿ. ಯಾವಾಗಲೂ ಈಗ ಇದಕ್ಕೆ ಹೋಗಬೇಕು, ದವಾಖಾನೆಗೆ ಹೋಗಬೇಕು, ಮಾಡಬೇಕು ಅನ್ನುವಂಥದ್ದು ಯಾವ ತೊಂದರೆನೂ ನನಗಿಲ್ಲ. ಎಲ್ಲ ಆರಾಮಾಗಿ ಚೆನ್ನಾಗಿ ಇದ್ದೀನಿ.
ದಿವಸ 4 ಸ್ಪಿರುಲಿನ ಬೆಳಗ್ಗೆ ತಗೋತಾ ಇದ್ದೀನಿ. ಈಗ ಹೆಚ್ಚಿಸ್ಬೇಕು ಅಂತ ಮಾಡೇನೆ, ನೋಡಬೇಕು ಅದೇನಾಗುತ್ತಾ ಅಂತ. ಆಮೇಲೆ ಈಗ ಟೀ ಕಾಫಿ ಎರಡನ್ನೂ ತಗೋತಾ ಇದ್ದೀನಿ. ಟೀ ಕಾಫಿ ತಗೊಳಕತ್ತಿ 6 ತಿಂಗಳಾಯಿತು ನಾನೀಗ. ಯಾವ ಸುಸ್ತು, ಅಶಕ್ತನ, ಆಮೇಲೆ ಬೇರೆ ಬೇರೆ ಯಾವ ರೋಗಗಳು ನನಗೆ ಇಲ್ಲ, ಆ್ಯಕ್ಟಿವ್ ಆಗಿ ಅದೀನಿ. ಆಮೇಲೆ ದವಾಖಾನೆಗೆ ಇಟ್ಟಿಟ್ಕ ದವಾಖಾನೆಗೆ ಹೋಗ್ಬೇಕು ಮಾಡಬೇಕು ಅನ್ನುವಂಥ ಇದು ಇಲ್ಲ ನನಗೆ. ಕಾಫಿ, ಟೀ ಮತ್ತು 4.
ಆಮೇಲೆ ಈಗ ನೀವು ನಿಮ್ಮ ಯಜಮಾನರು ತಗೋತಾರ ಅಂತ ಹೇಳಿದ್ರಿ.
ಹಾಂ
ಆಮೇಲೆ ಏನ್ ತಗೊಂತಾರ, ಎಷ್ಟು ತಗೋತಾರ, ಅವ್ರಿಗಾರ ಏನು ಅನುಕೂಲ ಅನ್ಸೋದು ಹೆಂಗೋ?
ಹಾಂ ಆಯ್ತು.
ಆಮೇಲೆ ನಿಮ್ಮ ಮನೆ ಒಳಗ ನಿಮ್ಮ ಮೊಮ್ಮಗಳು ಸ್ಪಿರುಲಿನ ತಗೋತಾರ ಅಂತ ಹೇಳ್ತೀರಿ. ಆಮೇಲೆ ನಿಮ್ಮ ಸೊಸಿ, ನಿಮ್ಮ ಚಿರಂಜೀವಿ ಏನ್ ತಗೋತಾರ, ಅವ್ರಿಗೇನ್ ಅನ್ಸೋದು ಅನ್ನೋದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳಲ್ಲ.
ಹಾಂ, ನಮ್ಮ ಮನೇಲಿ ಎಲ್ಲರೂ ತಗೋತೀವಿ ಸ್ಪಿರುಲಿನ, ಒಬ್ಬರು ಅಂತಲ್ಲ, ಮಗ, ಸೊಸಿ, ಮೊಮ್ಮಗಳು, ನಮ್ಮ ಮನೆಯವರು ಎಲ್ಲರೂ ಸ್ಪಿರುಲಿನ ತಗೋತೀವಿ. ಆಮೇಲೆ ನಮ್ಮ ಮನೆಯವರಿಗೆ ಸ್ಕಿನ್ ಪ್ರಾಬ್ಲಮ್ ಇತ್ತು, ಅದೇನೋ ಅಂತಾರಲ್ಲ ಸೋರಿಯಾಸಿಸ್ ಅನ್ನುವಂಥ ಒಂದು ಸ್ಕಿನ್ ಪ್ರಾಬ್ಲಮ್ ಇತ್ತು. ಅದು ಈಗ ಅವ್ರಿಗೂ ಅದು ಗುಳಿಗೆ ಅವು ಅಲ್ದನ ಸ್ಪಿರುಲಿನ ಅಲ್ದ ಬೇರೆ ಬೇರೆ ಗುಳಿಗೆಗಳನ್ನು ಅದರಲ್ಲೇ ಕೊಟ್ಟಾರೆ ಇವರು ಸರ್ ನಮ್ಗೆ. ಆ ಗುಳಿಗೆಗಳನ್ನು ಅವ್ರಿಗೆ ಕೊಡ್ತಾ ಇದ್ವಿ. ಅದರಿಂದ ಅವರಿಗೆ ಆ ಸ್ಕಿನ್ ಪ್ರಾಬ್ಲಮ್ಮು ಸಂಪೂರ್ಣವಾಗಿ ಕಡಿಮೆ ಆಗಿಲ್ಲ, ಆದ್ರೂ ಈಗ ಮುಕ್ಕಾಲು ಭಾಗ ಕಡಿಮೆ ಆಗೈತಿ, ಪೂರ್ತಿ ಕಡಿಮೆ ಆಗೈತಿ. ಆರಾಮದಾರ ಈಗ ಅವರು, ಯಾವ ತೊಂದರೆನೂ ಇಲ್ಲ. ಸ್ವಲ್ಪ ತುರಿಸುದ ಅನ್ನೋದಿತ್ತಂದ್ರೆ ಆತು ಅಷ್ಟೇ, ಅದಕ್ಕಿಂತ ಹೆಚ್ಚಿನ ಯಾವ ಪ್ರಾಬ್ಲಮೂ ಇಲ್ಲ ಅವರಿಗೆ. ಈಗಲೂ ಅವ್ರ ಗುಳಿಗೆಗಳನ್ನು ತಗೋತಾ ಇದ್ದಾರೆ. ಇದರ ಪ್ರಾಡಕ್ಟ್ಗಳನ್ನು ಆ ಸ್ಪಿರುಲಿನ ಬಿಟ್ಟು ದಿವಸ ಸ್ಪಿರುಲಿನ ಅವರು 4 ತಗೋತಾರೆ, ಸ್ಪಿರುಲಿನ ಬಿಟ್ಟು ಬೇರೆ 3 ಗುಳಿಗೆ ತಗೋತಾರೆ ಅವ್ರಿಗೆ. ಇದರಲ್ಲಿ ಪ್ರಾಡಕ್ಟ್ಗಳಲ್ಲೇ 3 ಗುಳಿಗೆ ತಗೋತಾರೆ. ಹೀಗಾಗಿ ಅವರು ಆರೋಗ್ಯನೂ ಸಂಪೂರ್ಣವಾಗಿ ಸುಧಾರಿಸೈತಿ. ಅವ್ರಿಗೆ ಏನು ತೊಂದರೆಯಪ್ಪ ಅಂದ್ರೆ ಸ್ವಲ್ಪ ಕಾಲಿನ ಡಾಕ್ಟ್ರಿಗೆ ತೋರಿಸಿದ್ವಿ ನಾವು, ಕಾಲು ಅದು ನರಗಳಿಗೆ ಬಾವು ಬಂದು ಒಂದೇ ಕಾಲು, 2 ಕಾಲೂ ಇಲ್ಲ, ಮತ್ತು ಒಂದೇ ಕಾಲು.
ನರಗಳು ಬಾವು ಬಂದವು.
ಅವರು ವಿಪರೀತ ಸಣ್ಣವರಿದ್ದಾಗ ಅಡ್ಡಾಡ್ಯಾರ, ವಾಕಿಂಗ್ ಮಾಡ್ಯಾರ. ಎಷ್ಟಂದ್ರೆ 8-10 ಕಿಲೋಮೀಟ್ರ್ ಸಹಜವಾಗಿ ನಡೆದಾಡ್ತಿದ್ರು ಅವರು. ಅಂಥ ಮನುಷ್ಯ ಈಗ ಅವರಿಗೆ ಅವು ಕಾಲಿಗೆ ಸ್ವಲ್ಪ ಬಾವು ಬಂದು ಅದನ್ನು ತೊಂದರೆ ಅನುಭವಿಸ್ತಾರೆ. ಡಾಕ್ಟ್ರಿಗೆ ತೋರಿಸಿವಿ ನಾವು, ಅವ್ರು ಏನೂ ಪ್ರಾಬ್ಲಮ್ ಇಲ್ಲ, ಅವು ನರಗಳ ದೌರ್ಬಲ್ಯ ಹಂಗಾಗ್ತಾವೆ, ಅಡ್ಡಾಡೋದು ಕಡಿಮೆ ಮಾಡಿರಿ ಅಂತಾರೆ.
ಅವರಿಗೆ ಒಂದ್ಸತಿ ಮನೇಲಿ ಕುಂತು ಅವ್ರಿಗೆ ಅಭ್ಯಾಸ ಇಲ್ಲ, ಯಾವಾಗಲೂ ಅಡ್ಡಾಡ್ತಾ ಇರಬೇಕು.
ಮತ್ತೀಗ ಕಾಫಿ ಕುಡಿತೀರಿ ಅಂತ ಹೇಳಿದ್ರಲ್ಲ, ಟೀ ಕಾಫಿ ನೀವು ಹೆಂಗ ಅದಕ್ಕೆ ಹಾಲು ಸಕ್ಕರೆ ಹಾಕ್ತಿರೋ ಏನು ಹಾಕ್ಲಾರ್ದ ಕುಡಿತಿರೋ?
ಹಾಂ, ಅವ್ರಿಗೆ ಹಾಂ, ಇಲ್ಲ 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 ಇಲ್ಲ, ನಾನಂತೂ ಸಕ್ಕರೆನೂ ಹಾಕಲ್ಲ, ಹಾಲೂ ಹಾಕಲ್ಲ. ಬೆಳಗ್ಗೆ ಒಂದು ಟೈಮ್, ಸಾಯಂಕಾಲ ಒಂದು ಟೈಮ್, 2 ಟೈಮ್ ಟೀ ಕುಡಿತೀನಿ. ಆಮೇಲೆ ನಡು ಬೇಕಂದ್ರೆ ಕಾಫಿ ಕುಡಿತೀನಿ, ಇಲ್ಲಂದ್ರೆ ಇಲ್ಲ. ಸಕ್ಕರೆ ಹಾಲಂತೂ ಬಳಸೋದೇ ಇಲ್ಲ. ಏನೋ ಅಕಸ್ಮಾತ್ ಒಮ್ಮೆ ಬೇಕು ಚಹಾ ಬೇಕಪ್ಪ ಅಂತ ಅನಿಸಿದರೆ ಒಂದು ಸ್ವಲ್ಪ ಹಾಲು ಸಕ್ಕರೆ ಅಂತೂ ಒಂದು ತಟ್ಟೆಗೆ ಹೌದಾ ಅಲ್ಲ ಹಾಕ್ಕೊಂಡು ಯಾವಾಗಾರ ಅದು ಯಾವಾಗ ಒಮ್ಮೆ ನಮ್ಗೆ ಬೇಕು ಅಂತ ಅನಿಸಿದಾಗ ಕುಡಿಯೋಕೆ ನಾನು. ಹಾಂ,
ಆಮೇಲೆ ಈಗ ನೀವು ಹೇಳಿ ಹೇಳಿ ಹೇಳಿ.
ನಮ್ಮ ಮನೇಲಿ ನಮ್ಮ ಮನೇಲಿ ಮೊಮ್ಮಗಳು ಸ್ಪಿರುಲಿನ ದಿನ ಬೆಳಗ್ಗೆ ಎದ್ದ ತಕ್ಷಣ ಅವನ 2 ಗುಳಿಗೆನೂ ಕರ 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 ತಿಂದ್ಬಿಡ್ತಾಳೆ. ನಮ್ಮ ಮನೆಯ ಮಗನೂ ತಗೋತಾನ 4 ಗುಳಿಗೆನೆ, ಸೊಸೆನೂ ತಗೋತಾಳ 4 ಗುಳಿಗೆ. ಆದ್ರೆ ಈಕೆ ಮೊಮ್ಮಗಳು ಮಾತ್ರ ಕರ ಕರ ತಿಂದ್ಬಿಡ್ತಾಳೆ. ಏನಾಗೈತಿ ಅವರ ಅಜ್ಜ ಅಂತಿರ್ತಾರೆ, ಏನಾಗೈತಮ್ಮ ಏನಾಗೈತಮ್ಮ ಅಂತಿರ್ತಾರೆ. ಅಂದ್ರೂ ಅವು ಇಲ್ಲ ಗುಳಿಗೆ ತೊಗೊಂಡಿನಿ ಅಜ್ಜ ಅಂತಂದು ಆ ಗುಳಿಗಿನೂ ಆಮೇಲೆ ನೀರು ಕುಡಿತಾಳೆ. ಹಾಂ
ಆಮೇಲೆ ಈಗ ನಿಮಗಂತೂ ಆರಾಮ್ ಅನಿಸಿದೆ ಎಲ್ಲರಿಗೂ, ಸ್ವಲ್ಪ ಮಟ್ಟಿಗೆ ಪರವಾಗಿಲ್ಲ, ಹೆಲ್ಪ್ ಆಗ್ಯದ.
ಹಾಂ
ಆಮೇಲೆ ನಿಮಗ ಶುಗರ್ ಇತ್ತು, ಆಮೇಲೆ ಆ ಶುಗರು ನಿಮಗ ಕಡಿಮೆ ಆಗಿಲ್ಲ ಅನ್ನೋಕ್ಕಿಂತ ಹೆಚ್ಚಾಗಿಲ್ಲ ಅನ್ನೋದು ಬಹಳ ಇಂಪಾರ್ಟೆಂಟು.
ಹಾಂ, ಇಲ್ಲ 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 ಇಲ್ಲ, ನಾನು ಗುಳಿಗೆ
ಅದು ಬೆಳೆದಿಲ್ಲಲ್ಲ. ಈಗ ನೀವು ಹಂಗ ಬಿಟ್ಟಿದ್ರಿ, ಇದನ್ನ ತಗೊಳದ ಇದ್ರಪ್ಪ ಅಂದ್ರ ಬಹುತೇಕ ನೀವು ಗುಳಿಗೆ ಹೆಚ್ಚಿಗೆ ತಗೋಬೇಕಾಕಿತ್ತೋ ಏನೋ, ಅಥವಾ ನೀವು ಇನ್ಸುಲಿನಿಗೆ ಬರ್ತಿದ್ರೋ ಏನೋ ಗೊತ್ತಿಲ್ಲ. ಆದ್ರೆ ಈ ನಮ್ಮ DXN ಪ್ರಾಡಕ್ಟ್ಗಳನ್ನ ಎಷ್ಟು ಸಾಧ್ಯದ ಅಷ್ಟು ನೀವು ಸೇವನೆಯನ್ನ ಮಾಡ್ತಾ ಇರೋದ್ರಿಂದ ಇದು ಶುಗರ್ ಹೆಚ್ಚಿಗೆ ಬೆಳೆದಿಲ್ಲ ಅನ್ನೋದು ಒಂದು ಸಂತೋಷದ ವಿಷಯ. ಪೂರ್ತಿ ಕಡಿಮೆ ಆಗಿಲ್ಲ ಅಂತ ಅನ್ನೋಕ್ಕಿಂತ ಬೆಳೆದಿಲ್ಲಲ್ಲ ಅನ್ನೋದೇ ಒಂದು ದೊಡ್ಡ ವಿಷಯ. ಯಾಕಂದ್ರೆ ಈ ನಿಮ್ಮ 68ನೇ ವಯಸ್ಸಿಗಂತಂದ್ರೆ ಮತ್ತಷ್ಟು ಅದು ಕಾಂಪ್ಲಿಕೇಶನ್ಸ್ ಮಾಡ್ಬೋದಾಗಿತ್ತು. ಬಟ್ ನೀವೀಗ ಕಳೆದ 1.5 ವರ್ಷದಿಂದ ಎಷ್ಟಿಲ್ಲದೆ ಎಷ್ಟು ಸ್ಪಿರುಲಿನ, ಎಷ್ಟಿಲ್ಲದೆ ಎಷ್ಟು ಟೀ ಕಾಫಿಗಳನ್ನು ತಗೊಳ್ತಾ ಇರೋದ್ರಿಂದ ನಿಮ್ಮ ಪ್ರಕೃತಿ ಚೆನ್ನಾಗಿದೆ ಅಂತ ನನಗನ್ನಿಸ್ತಾ ಇದೆ. ಹಾಗೆ ಜೊತೆಗೆ ಒಂದೆರಡು ಮಾತು ಬೇರೆದವರಿಗೆ ನಿಮ್ಮ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ನನಗೆ ಈಗ ಆರಾಮ್ ಅನಿಸೈತಿ, ಇದರಿಂದ ಏನು ತೊಂದರೆ ಯಾವುದೂ ಇಲ್ಲ ನನಗೆ. ಆರೋಗ್ಯ ಸುಧಾರಿಸೈತಿ, ಆಮೇಲೆ BP sugar ಎಲ್ಲ ಕಂಟ್ರೋಲ್ದಾಗ ಅದಾವು. ಮೊನ್ನೆ ನಾನು ಡಾಕ್ಟ್ರಿಗೆ ಹೋಗಿ ತೋರಿಸಿದಾಗ ಅವರು ಸ್ಪೆಷಲ್ ಇದಕ್ಕೆ ಹೋಗಿದ್ದೆ ದವಾಖಾನೆಗೆ. ಅವ್ರು ಏನಂದರು, ನೀವು ಇಷ್ಟು ವಯಸ್ಸಾಗ್ಯಾವು, ಆಮೇಲೆ 14 ವರ್ಷ ಆಯಿತು BP sugar ಬಂದು ಅಂತೀರಿ, ನೀವು ಇಷ್ಟು ಕಂಟ್ರೋಲ್ದಾಗ ಇಟ್ಕೊಂಡಿರಿ ಅಂದ್ರೆ ಅವರಿಗೆ ನಾವು ಈಗ ಗುಳಿಗೆ ತೊಗೊಳ್ಳೋದು, DXN company ಗುಳಿಗೆ ತೊಗೊಳ್ಳೋದು ಅವರಿಗೆ ಗೊತ್ತಿಲ್ಲ. ಅವ್ರು ಹೇಳಿದರು, ನೀವು ಮೇಡಮ್ ಅವ್ರು ಭಾಳ ಕಂಟ್ರೋಲ್ದಾಗ ಇಟ್ಕೊಂಡಿರಿ, ನಿಮ್ಮ ಪ್ರಕೃತಿ ಚೆನ್ನಾಗೈತಿ, ಆರೋಗ್ಯ ಇದೈತಿ ನಿಮ್ಮದು, ಚಲೋ ಐತಿ ಅಂತ ಅಂದ್ರು ಅವ್ರು ಡಾಕ್ಟ್ರು. ಅದಕ್ಕೆ ನನಗೆ ಅನ್ಸುತ್ತೆ ನಾನು ಆರೋಗ್ಯವಾಗಿದ್ದೀನಿ. ಈಗಾಗಲೇ ನನಗೆ ಏನಾದರೂ ಆಗಬೇಕಾಗಿತ್ತು, ಆದರೆ ಯಾವ ತೊಂದರೆನೂ ಇಲ್ಲ ನನಗೆ, ಆರಾಮದೀನಿ. ಹಾಂ,
Okay, thank you madam, thank you. ನಾನು ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ಯಾರು ಇನ್ನೂವರೆಗೂ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಆಮೇಲೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ನಮಗೆ ಸಪೋರ್ಟ್ ಮಾಡ್ರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. Thank you.